ಅವರ ಆಸೆ ಆಕಾಂಕ್ಷೆಗಳನ್ನು ಪೂರೈಸುವುದಕ್ಕಾಗದೆ ಇದ್ದಲ್ಲಿ ಆ ಮಕ್ಕಳಿದ್ದು ಸಾರ್ಥಕವಿಲ್ಲ.
ಹ ಹ
ಯಾಕೆ ಹೇಳ್ತಾ ಇದ್ದೇನೆ? ವಿಸ್ತಾರವಾದಂತಹ ಶೋಣಿತಾಪುರ, ಅದಕ್ಕೆ ಸಾಮ್ರಾಜ್ಞಿಯಾಗಿರುವವರು ನನ್ನಮ್ಮನಾದಂತಹ ದಿತಿದೇವಿ.
ಹ್ಮ್ ಹ್ಮ್
ಕಶ್ಯಪ ಬ್ರಹ್ಮ ಹಾಗೂ ದಿತಿದೇವಿಯರ ಏಕೈಕ ಪುತ್ರಿ ನಾನೇ ಆಗಿದ್ದೇನೆ. ಮುದ್ದಿನ ಹೆಸರಾಗಿ ಮಾಲಿನಿ ಎಂದಿರಿಸಿದ್ದಾರೆ.
ಹ ಹ
ಸೂಕ್ತರಾದಂತಹ ಗುರುಗಳ ಮುಖೇನವಾಗಿ ವಿದ್ಯಾಭ್ಯಾಸವನ್ನು ಕೊಡಿಸಿದವರು ನನ್ನ ಅಮ್ಮ.
ಹ
ಗುರುಕುಲವನ್ನು ಸೇರಿ ವಿದ್ಯಾಭ್ಯಾಸವನ್ನು ಪೂರೈಸಿ ಮತ್ತೆ ಪುನಃ ಅರಮನೆಯನ್ನು ಸೇರುವ ಸಂದರ್ಭ ಪ್ರೀತಿಯಿಂದ ಬಾ ಮಗಳೇ ಮಾಲಿನಿ ಎಂಬುದಾಗಿ ಕರೆಯುತ್ತಿದ್ದಂತಹ ನನ್ನಮ್ಮ ಇಂದಿನ ದಿವಸ ನನ್ನ ಕಣ್ಣೆದುರಿಗೆ ಕಾಣಲಿಲ್ಲ.
ಹ ಹ
ಅವರನ್ನು ಹುಡುಕುತ್ತಾ ನಾನು ಮುಂದುವರಿದಾಗ ಅರಮನೆಯ ಮೂಲೆಯನ್ನು ಸೇರಿಕೊಂಡು ಧಾರಾಕಾರವಾಗಿ ಅಶ್ರುಧಾರೆಯನ್ನೇ ಸುರಿಸುತ್ತಾ ಇರುವುದನ್ನು ಕಂಡೆ.
ಹ ಹ ಹ್ಮ್
ಬಳಿಗೆ ಹೋಗಿ ನಾನು ಕೇಳಿದೆ, ಅಮ್ಮ ಯಾಕೆ ಈ ರೀತಿಯಾಗಿ ದುಃಖಿಸುತ್ತಾ ಇದ್ದೀರಿ, ಏನಾಯಿತು ನಿಮಗೆ ಎಂಬುದಾಗಿ.
ಹ್ಮ್
ಘೋರವಾದಂತಹ ಕಾರಣಗಳನ್ನೇ ನನ್ನಲ್ಲಿ ಹೇಳಿದವರು ನನ್ನಮ್ಮ.
ಹ
ಬಹಳ ಮಂದಿ ಅಗ್ರಜರು ನನ್ನಿಂದ ಮೊದಲೇ ಹುಟ್ಟಿದ್ದರಂತೆ.
ಹ
ಸ್ವರ್ಗವನ್ನು ಪಡೆಯಬೇಕು ಎಂಬಂತಹ ಒಂದು ಮಹದೋದ್ದೇಶದಿಂದ ಸ್ವರ್ಗದ ಕಡೆಗೆ ಅವರು ಅಭಿಯೋಗವನ್ನು ಮಾಡಿದವರಿದ್ದಾರೆ.
ಹ ಹ ಹ್ಮ್
ಆದರೆ ದೇವತೆಗಳಾದವರೆಲ್ಲರ ಕಪಟದಿಂದಲಾಗಿ ನನ್ನ ಅಣ್ಣಂದಿರೆಲ್ಲರೂ ಕೂಡ ಮಡಿದು ಹೋದವರು.
ಹ್ಮ್
ಯಾರೂ ಕೂಡ ಹಿಂತಿರುಗಿ ಬಂದವರಿಲ್ಲ. ಪುತ್ರ ಶೋಕದಿಂದ ಬಳಲುತ್ತಿದ್ದಂತಹ ನನ್ನಮ್ಮನಿಗೆ ನಾನೊಂದು ಧೈರ್ಯದ ನುಡಿಯನ್ನು ಹೇಳಿದೆ.
ಹ ಹ
ಅಮ್ಮ, ಖಂಡಿತವಾಗಿಯೂ ಕಳೆದ ಕಾಲವನ್ನು ಚಿಂತಿಸಿ ಫಲವಿಲ್ಲ.
ಹ
ಮರದಿಂದ ಬಿದ್ದ ಹಣ್ಣು ಮತ್ತೆ ಮರವನ್ನು ಸೇರುವುದಿಲ್ಲ.
ಹ್ಮ್
ಹಾಗಾಗಿ ಈ ಧನುಜ ಕುಲದ ಉದ್ಧಾರಕ್ಕೆ ಈ ಮಾಲಿನಿ ಏನು ಬೇಕಾದರೂ ಮಾಡುವುದಕ್ಕೆ ಸಿದ್ಧಳಿದ್ದೇನೆ.
ಹ್ಮ್
ಹೀಗೆನ್ನ ಮಾತನ್ನು ಕೇಳಿ ಸಂತೋಷಗೊಂಡಂತಹ ನನ್ನಮ್ಮ ಒಂದು ಮಾತನ್ನು ಹೇಳಿದವರು, ಮಗಳೇ ಮಾಲಿನಿ, ತಕ್ಷಣವೇ ನೀನು ಕಾನನದೆಡೆಗೆ ಹೋಗಬೇಕು.
ಹ ಏನು? ಹ್ಮ್
ಕಾನನವನ್ನು ಸೇರಿಕೊಂಡು ಆ ವಿಧಿಯ ಕುರಿತು ತಪಸ್ಸನ್ನು ಮಾಡಬೇಕು.
ಹ್ಮ್ ಹ್ಮ್
ಒಲಿದು ಬರುವಂತಹ ವಿಧಾತನಲ್ಲಿ ದುರಧೀರ ಸಮರ್ಥ ಪುತ್ರನೋರ್ವ ನಿನ್ನ ಉದರದಲ್ಲಿ ಹುಟ್ಟಲಿ ಎಂಬುದಾಗಿ ಕೇಳಿಕೋ ಎಂದಾಗ ನೇರವಾಗಿ ಅಮ್ಮನ ಆಜ್ಞೆಯನ್ನು ಅನುಸರಿಸಿಕೊಂಡು ಕಾನನವನ್ನು ಸೇರಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ತಪಸ್ಸನ್ನು ಹೀಗೆ ಮುಂದುವರಿಸಿದರೆ ಆದೀತೇ ಹೇಳಿ?
ಹ ಹ ಹ್ಮ್
ಖಂಡಿತ ಸಾಧ್ಯವಿಲ್ಲ. ಯಾಕೆ ಈ ಮಾತು? ನನ್ನನ್ನು ನಾನು ನೋಡಿಕೊಳ್ಳಬೇಡುವೆ.
ಹ.